ನಗರದ ರಾಘವೇಂದ್ರ ಬಡಾವಣೆ ಮತ್ತು ಟೀಚರ್ಸ್ ಬಡಾವಣೆ ನಡುವೆ ಇರ್ತಕ್ಕಂಥ ರಾಘವೇಂದ್ರ ರಾಜ್ಕುಮಾರ್ ರಸ್ತೆ ಏನಿದೆ, ಈ ಒಂದು ರಸ್ತೆ ಬಳಿ ನಾವಿಲ್ಲಿ ನೋಡ್ಬೋದು, ಬಲಭಾಗದಲ್ಲಿ ಏನು ಒಂದು ಸೇತುವೆ ಇದೆ. ಆ ಸೇತುವೆಗೆ ತಡೆಗೋಡೆಯನ್ನೇ ಹಾಕದೆ ಸಾಕಷ್ಟು ದೊಡ್ಡ ಮೋರಿ ಇರ್ತಕ್ಕಂಥದ್ದು, ಬಲಭಾಗದಲ್ಲಿ ಮೋರಿ ಇರ್ತಕ್ಕಂಥದ್ದು ನಾವು ನೋಡ್ಬೋದು. ಈಗ ನಾವು ದೃಶ್ಯಾವಳಿಗಳಲ್ಲಿ ತೋರಿಸುವಂಥ ಪ್ರಯತ್ನವನ್ನು ಮಾಡ್ತೇವೆ. ಈ ಒಂದು ಭಾರಿ ಆಳವಾದಂಥ ಒಂದು ಮೋರಿ ಏನಿದೆ, ಈ ಮೋರಿಗೆ ತಡೆಗೋಡೆಯನ್ನೇ ಹಾಕದೆ ಏನಾದರೂ ವಾಹನಗಳ ಸಂಚಾರ ಮಾಡುವಾಗ ಈಗ ಇಲ್ಲಿ ಒಳಗಡೆ ಬೀಳುವಂಥ ಅನಾಹುತ ಆಗುವಂಥ ಎಲ್ಲ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. ಈ ಒಂದು ದೊಡ್ಡ ಮೋರಿ ಏನಿದೆ, ಈ ಮೋರಿಯ ತುಂಬ ಒಂದು ಕಡೆ ಏನು ಗಿಡಗಂಟೆಗಳೆಲ್ಲ ಬೆಳೆದೋಗಿರ್ತಕ್ಕಂಥದ್ದು. ಈ ಒಂದು ಆಳವಾದಂಥ ಸುಮಾರು ಹದಿನೈದರಿಂದ ಇಪ್ಪತ್ತು ಅಡಿಗಳಷ್ಟು ಆಳವಾದಂಥ ಈ ಒಂದು ಮೋರಿ ಏನಿದೆ, ಈ ಮೋರಿಗೆ ತಡೆಗೋಡೆಯನ್ನೇ ಹಾಕದೆ ಒಂದು ಏನು ರಸ್ತೆ ನಿರ್ಮಾಣ ಮಾಡಬೇಕಾದ್ರೆ ಅವೈಜ್ಞಾನಿಕವಾಗಿ ನಿರ್ಮಾಣ ಮಾಡಿರ್ತಕ್ಕಂಥದ್ದು ನಾವು ನೋಡ್ಬೋದು. ಏನಾದರೂ ಮುಂದಿನ ದಿನಗಳಲ್ಲಿ ಈ ರೀತಿಯಾದಂಥ ಅನಾಹುತಗಳೇನಾದರೂ ಆದರೆ ಒಂದು ಕಡೆ ಯಾರು ಜವಾಬ್ದಾರರು ಅಂತಕ್ಕಂಥದ್ದು. ಈ ಒಂದು ನಿಟ್ಟಿನಲ್ಲಿ ಏನು ಇಲ್ಲಿ ಒಬ್ಬರು ಏನು ಸ್ಥಳೀಯರು ಕೂಡ ಈ ಒಂದು ಈ ವಿಚಾರವಾಗಿ ಸಾಕಷ್ಟು ಏನು ಒಂದಷ್ಟು ಏನು ಸಾಮಾಜಿಕ ಕಳಕಳಿಯನ್ನೇ ಇಟ್ಕೊಂಡು ಕೆಲವರು ಇಲ್ಲಿ ಸ್ಥಳೀಯರು ಈ ಒಂದು ಏನು ಯಾವ ಅನಾಹುತಗಳಾಗಬಾರ್ದು ಅಂತೇಳಿ ಒಂದಷ್ಟು ಏನು ಮರದ ದಿಮ್ಮಿಗಳನ್ನು ತಂದು ಇಟ್ಟಿರ್ತಕ್ಕಂಥದ್ದು. ಈಗ ಇಲ್ಲಿ ಸ್ಥಳೀಯರು ಇದ್ದಾರೆ, ಒಬ್ಬರು ಅಕ್ಬರ್ ಅಂತಕ್ಕಂಥವ್ರು, ಅವ್ರನ್ನ ನಾವು ಮಾತಾಡಿಸ್ತಾ ಹೋಗೋಣ. ಸರ್, ಏನು ಸಮಸ್ಯೆ ಇಲ್ಲಿ ಈ ರೀತಿಯಾದಂಥ ಒಂದು ತಡೆಗೋಡೆನೇ ಇಲ್ಲದೆ ಈ ನಿರ್ಮಾಣ ಮಾಡಿದಾರಲ್ಲ, ಎಷ್ಟು ಅವೈಜ್ಞಾನಿಕ ಇದು ಅಂತ?
ಸರ್, ನಾನೇನು ಹೇಳ್ತೀನಿ ಅಂದರೆ, ಈಗ ಸ್ವಲ್ಪ ದಿನದ ಹಿಂದೆ ಇಲ್ಲಿ ಬಂದು ಮಾಡಿದ್ದಾರೆ ಸರ್. ಅವರೇ ಇದನ್ನ ಒಂದು ಒಂದು ಮೂರಡಿ ಎತ್ತರ ಕಟ್ಬಿಟ್ಟಿದ್ರೆ ಎಷ್ಟೋ ಸಮಸ್ಯೆ. ನನಗೆ ಗೊತ್ತಿರೋ ಹಂಗೆ ಮಾಹಿತಿ, ಇದು ಯಾವುದೋ ರೋಡ್ ಮೇಲೆ ಕೇಸ್ ಇದೆ ಅಂತ. ಅಲ್ಲಿ ತನಕ ರೋಡ್ ಆಗಿದೆ, ಅದ್ರ ಮಧ್ಯೆ ಆ ಕಡೆ ರೋಡ್ ಆಗಿಲ್ಲ. ಆದರೆ ಏನೋ ವೈಯಕ್ತಿಕ ಕಾರಣ, ಅದೇನೇನೋ ಕೇಸ್ ಇದೆ ಅಂತ ಏನೋ ಹೇಳ್ತಾರೆ.
ಅಲ್ಲ, ಇಲ್ಲಿ ದಿನ ನೂರಾರು ವೆಹಿಕಲ್ ತಿರುಗಾಡ್ತವೆ.
ಮತ್ತೆ ಇನ್ನೊಂದು, ಸುತ್ತಮುತ್ತ ಇಲ್ಲಿ ಬಾರ್ಗಳಿದಾವೆ. ನಾನು ಹೇಳ್ತಾ ಇರೋದು ಪರಿಜ್ಞಾನ ಇಟ್ಕೊಂಡು ಓಡಿಸೋರೆ ಕೆಲವೊಂದ್ಸರಿ ಅನಾಹುತ ಆಗುತ್ತೆ. ಇನ್ನು ನಶೆಯಲ್ಲಿ ಬಂದು ರಾತ್ರಿ ಸಮಯ ಇದು ನೋಡಿ, ಎಲೆಕ್ಟ್ರಿಕ್ ಪೋಲ್ಗೆ ಏಟಾಗಿ ಏನೋ ಒಂದು ಅನಾಹುತ ಜರುಗಿದ ಮೇಲೆ ನಾವು ಅರ್ಚಾಟ ಕಿರ್ಚಾಟ ಮಾಡಿದ್ರೆ ನಷ್ಟನ ತುಂಬಿಸೋಕ್ಕಾಗಲ್ಲ. ಯಾರೋ ಬಡವ ಬಿದ್ದರೆ ಅವನ ಜೀವನನೇ ಹೋಯ್ತು. ಯಾರೋ ಬಿದ್ದವನು ಆಸ್ಪತ್ರೆಯಲ್ಲಿ ಹೋಗಿ ಚಿಕಿತ್ಸೆ ಪಡ್ಕೊಳ್ಳೋದಾದ್ರೆ ಅವನ ಸಮಯನೂ ವ್ಯರ್ಥ, ಪ್ರಾಣನೂ ಹೋಗ್ಬಹುದು ಅಲ್ವಾ ಸರ್? ಇದು ಬಂದು ನಿರ್ಲಕ್ಷ್ಯ ಅಷ್ಟೇ, ಇದೇನು ದೊಡ್ಡ ಸಮಸ್ಯೆ ಅಲ್ಲ ಅಥವಾ ದೊಡ್ಡ ಇದಲ್ಲ.
ಅಲ್ಲ, ಎಷ್ಟು ಆಳವಾಗಿದೆ ಅದು ನೋಡಿ.
ನೋಡಿ, ಅದಕ್ಕೆ ಮುಚ್ ಇದು ಮುಚ್ಚಿಲ್ಲ ಅಂದ್ರೆ ಲ್ಯಾಬ್ ಇದು ಸ್ಲ್ಯಾಬ್ ಹಾಕಿ ಮುಚ್ಚಿದಿದ್ರೆ ಅದೊಂಥರ, ಅದು ಇಲ್ಲ, ತಡೆಗೋಡೆನೂ ಇಲ್ಲ. ಇದು ಒಂದು ತಪ್ಪಿನ ಜೊತೆಗೆ ಇನ್ನೊಂದು ಅಪರಾಧ ಕೂಡ.
ಏನು ಕನ್ನಡದ ಬಾವುಟ, ಕನ್ನಡದ ಎಲ್ಲನೂ ಹಾಕೋತೀರಾ, ಕನ್ನಡನ ಸ್ಪಷ್ಟವಾಗಿ ಮಾತಾಡ್ತೀರಾ, ಆ ಗಾಡಿಗೂ ಕೂಡ ಕನ್ನಡದ ಕನ್ನಡಿಗ ಅಂತ ಹಾಕ್ಸ್ಕೊಂಡಿದ್ದೀರಾ.
ಕವಿ ಕನ್ನಡಿಗ ಅಂತ ಹಾಕೊಂಡಿದ್ದು
ಏನು ಒಂದು ವಿಶೇಷ ನಿಮಗೆ ಎಷ್ಟು ಅಭಿಮಾನ?
ಸರ್. ಎಲ್ಲ ರಾಜ್ಯಗಳನ್ನು ನೋಡಿದ್ರೆ ಆಂಧ್ರ, ತಮಿಳ್ನಾಡು, ಕೇರಳ ಎಲ್ಲ ಭಾಷೆಯಲ್ಲಿ ಅಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಧರ್ಮದ ವ್ಯಕ್ತಿಗಳು ಆ ಭಾಷೆನ ಗೌರವಿಸ್ತಾರೆ, ರಾಜ್ಯ ಭಾಷೆಗೆ ಮನ್ನಣೆ ಕೊಡ್ತಾರೆ. ಕನ್ನಡ ಕರ್ನಾಟಕದಲ್ಲಿ ಮಾತ್ರ ನಾವು ಬೇರೆ ಭಾಷೆಗೆ ಮಣೆ ಹಾಕೋದು. ಉದಾಹರಣೆ, ನಮ್ಮ ನೈಬರ್ಸ್ ಯಾರಾದರೂ ಬಂದು ಬೇರೆದಿದ್ರೆ ನಾವು ಅವ್ರ ಭಾಷೆ ಕಲ್ತು ಅವ್ರ ಜೊತೆ ಅದನ್ನ ವ್ಯವಹಾರ ಮಾಡ್ತೀವಿ. ನಮ್ಮ ಭಾಷೆ ಏನು ಅಂತ ಕಲ್ಸೋಕ್ಕೆ ಹೋಗಲ್ಲ. ನಮಗೆ ಮುಜುಗರ. ನನ್ನ ತಾಯಿ ಕಂಡ್ರೆ ನನಗೆ ತಾತ್ಸಾರ, ಬೇರೆಯವ್ರು ಎಲ್ಲಿ ಸರ್ ಗೌರವ ಕೊಡ್ತಾರೆ?
ನಾನು ಹೇಳ್ತಾ ಇದ್ದೀನಿ, ಬೇರೆ ಭಾಷೆ ಕಲಿಬೇಡಿ ಅಂತಲ್ಲ, ಜಗತ್ತಿನ ಎಲ್ಲ ಭಾಷೆ ಕಲೀರಿ. ಆದರೆ ನಿಮಗೆ ಸ್ಥಾನಮಾನ ಕಲ್ಪಿಸಿರ್ತಕ್ಕಂಥ ಒಂದು ಕನ್ನಡನ ನೀವು ಕಡೆಗಣಿಸಿದ್ರೆ ನೀವು ಹೆತ್ತ ತಾಯಿ ಕಡೆಗಣಿಸ್ದಂಗೆ ಅಲ್ವಾ? ನಾನು ಒಂದು ಉದಾಹರಣೆ ಕೊಡ್ತಾ ಇದ್ದೀನಿ. ಕನ್ನಡ ಭಾಷೆ ಮಾತಾಡದೇ ಇದ್ರೂ ಬದುಕು ನಡೀತದೆ, ಆದರೆ ಕನ್ನಡ ಭಾಷೆಗೆ ನಾವು ಕೊಡಬೇಕಾಗಿರೋ ಅಭಿಮಾನ ಅದು ನಾನು ಹೇಳ್ದೆ. ಎಲ್ಲ ಇಲ್ಲಿ ಓ ನೋಡಿ ಸರ್, ಬಹುತೇಕ ಮೈಸೂರಿನಲ್ಲಿ ಬೋರ್ಡ್ಗಳು ನೋಡಿ ಅರವತ್ತು ಪರ್ಸೆಂಟ್ ಕನ್ನಡ ಇರಬೇಕು, ಇದೆಯಾ? ನಾನು ಕನ್ನಡ ರಾಜ್ಯೋತ್ಸವದ ದಿನ ವೀರ ಕನ್ನಡಿಗನ ಹಾಡು ಹಾಕ್ಕೊಂಡು ಬಾವುಟ ಕಟ್ಕೊಂಡು ಓಡಾಡ್ಬಿಟ್ರೆ ನಾನು ಕನ್ನಡಿಗ ಅಲ್ಲ ಸರ್. ಪ್ರತಿನಿತ್ಯ ನಾನು ಬಳಸ್ತಕ್ಕಂಥ ಭಾಷೆಯಲ್ಲಿ ಕನ್ನಡ ಇರಬೇಕು, ವ್ಯವಹಾರಿಕ ಭಾಷೆಯೂ ಕನ್ನಡ ಆಗಿರಬೇಕು. ಮತ್ತು ನಮ್ಮ ಮೈಸೂರಿನವರಾದ ಮುಖ್ಯಮಂತ್ರಿಗಳು ಬಹಳ ಕನ್ನಡದಲ್ಲೇ ವ್ಯವಹರಿಸ್ತಾರೆ, ಎಲ್ಲ ಮೈ ಮಾಧ್ಯಮದ ಮುಂದೆ ಕನ್ನಡ ಹೇಳ್ತಾರೆ. ಮೈಸೂರಿನಲ್ಲೇ ಕನ್ನಡದ ಅನುಷ್ಠಾನಕ್ಕೆ ಹೆಚ್ಚು ಒತ್ತು ಕೊಟ್ಟಿಲ್ಲ. ನಾನು ಅದನ್ನು ನೋಡಿ ಅವ್ರನ್ನ ನಾನು ಭಾಳ ಒಳ್ಳೆ ಉತ್ತಮ ರಾಜಕಾರಣಿ ಅಂತ ಭಾವಿಸ್ತೀನಿ. ನೀವು ಮೈಸೂರಿಗೆ ವಿಶೇಷ ಒಂದು ಇದು ಕೊಡಿ, ಯಾಕೆ ಅಂದರೆ ಇದು ನಿಮ್ಮ ಮೂಲ, ಅಂದರೆ ಎಲ್ಲರಿಗೂ ನೀವು ಎಲ್ಲ ಒಂದು ಜಿಲ್ಲೆಗೂ ಸಿ ಎಮ್ಮು, ಆದರೆ ಮೈಸೂರಿಗೆ ಪಾರಂಪರಿಕ ನಗರ. ಈಗ ದಸರಾ ಬರ್ತಾ ಇದೆ, ಎಲ್ಲ ಕಡೆ ರೋಡಿನ ಪ್ಯಾಚ್ ವರ್ಕ್ ನಡೀತಾ ಇದೆ. ಇನ್ನೂ ಕೆಲವು ಕಡೆ ರಸ್ತೆ ಗುಂಡಿ ಇದೆ, ಕೆಲವ್ರಿಗೆ ರಸ್ತೆ ಸಂಪರ್ಕನೇ ಇಲ್ಲ. ಹಾಗಾಗಬಾರ್ದು
ಇಷ್ಟು ಇಲ್ಲಿ ಒಬ್ರು ಏನೋ ರಾಘವೇಂದ್ರ ಬಡಾವಣೆಯಲ್ಲಿ ಇರ್ತಕ್ಕಂಥ ಈ ಒಂದು ಭಾಗದಲ್ಲಿ ಬಹಳ ಪರಿಸರ ಕಾಳಜಿಯ ಜೊತೆಗೆ ಸಾಮಾಜಿಕ ಕಾಳ ಕಾಳಜಿಯನ್ನು ಹೊಂದಿರತಕ್ಕಂಥ ಒಬ್ಬ ಏನೋ ಮುಸ್ಲಿಂ ಬಾಂಧವರು ನಿಜವಾಗ್ಲೂ ಕೂಡ ಈ ಒಂದು ಗುಣಗಳನ್ನು ಬೆಳೆಸ್ಕೊಂಡಿರ್ತಕ್ಕಂಥದ್ದು ಅಪರೂಪ ವ್ಯಕ್ತಿ ಅಂತ ಹೇಳ್ಬೋದು. ಎಲ್ಲೋ ಕೂಡ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ತನ್ನ ವೈಯಕ್ತಿಕವಾಗಿ ಹೋಗಿ ರಸ್ತೆಗಳನ್ನು ಸರಿಪಡಿಸೋದಿರ್ಬೋದು, ಜೊತೆಗೆ ಎಲ್ಲೇ ಏನೇ ಸಮಸ್ಯೆಗಳಾದರೂ ಅಲ್ಲಿ ಹೋಗಿ ಸ್ಪಂದಿಸುವಂಥ ಕೆಲಸಕ್ಕೆ ಭಾಗಿಯಾಗ್ತಕ್ಕಂಥದ್ದು ಒಂದು ರೀತಿ ಅವರ ವಿಶೇಷವಾದ ಗುಣ ಅಂತ ಹೇಳ್ಬೋದು.
ಸರ್. ಅದಕ್ಕೆ ಕಾರಣ.
ಕ್ಯಾಮ್ರಾ ಪರ್ಸನ್ ರಕ್ಷಿತ್ ಜೊತೆ Rajesh, S L T V, Mysuru.